ನೀರು ತಗೋ ಮೊದಲು. ದೀಪ ಹಚ್ಚ್ರಿ ಮೊದಲು.
ಇಲ್ಲಿ ಕಟ್ಟಿವಿ ನೀವು.
ಹಾಲು ಹಿಡಿ, ಎಲ್ಲ ಕೊಟ್ಟೈತಲ್ಲ.
ತಡಿ.
ಹಾಕ್ರಿ ಹಂಗ ಇಷ್ಟ್ರು ಹಾಲು.
ಒಕ್ಕಲ್ಗೋಳಿ ಓಣಿ ಎಲ್ಲರೂ ಹೆಣ್ಮಕ್ಳು ಸೇರಿ ಪ್ರತಿ ವರ್ಷದಂತ ಈ ವರ್ಷನೂ ಸಹಿತ ನಾವು ನಾಗರ ಪಂಚಮಿಯನ್ನು ಆಚರಿಸಿದ್ವಿ. ಎಲ್ಲರೂ ಸೇರಿ ನಾವು ಐದು ಥರದ ಉಂಡೆ ಮಾಡಿದ್ವಿ. ಅಳ್ಳಿಟ್ಟು ಉಂಡೆ, ರವಾ ಉಂಡೆ, ಹಿಂಗೆ ಎಡಿಗ ಮತ್ತು ಮುಟ್ಗೆ ಅಂತ ಹೇಳಿ ಮಾಡಿದ್ವಿ. ಹೊಳ್ಳಿ ಅಳ್ಳ ತಗೊಂಡು ಇಲ್ಲೇ ದೇವ್ರ ಇದಕ್ಕೆ ಬಂದ್ವಿ. ಬಂದು ತೆಂಗಿನಕಾಯಿ ಉಸುಳಿ ಉಸುಳಿ ಪಲ್ಯ ಮಾಡಿದ್ವಿ. ಪ್ರತಿ ವರ್ಷ ಹಿಂಗೆ ಮಾಡ್ತೇವೆ ನಾವೆಲ್ಲರೂ ಸೇರಿ. ಈಗ ಸಸಿ ಮತ್ತು ಅಳ್ಳು ತೊಗೊಂಡು ನಾಗಪ್ಪಗೆ ಬಂದು ಹಾಲು ಎರೆದು ಪೂಜೆ ಮಾಡಿದ್ವಿ ನಾವೆಲ್ಲರೂ ಸೇರಿ. ಪ್ರತಿ ವರ್ಷನೂ ನಾವೆಲ್ಲರೂ ಸೇರಿ, ನಮ್ಮ ಓಣಿನವ್ರೆಲ್ಲರೂ ಸೇರಿನ ಮಾಡ್ತೀವಿ. ಒಕ್ಕಲ್ಗೇರಿ ಓಣಿ, ಇಲ್ಲಿ ಎಲಿಗಾರ್ ಸಂಧಿ, 3ನೇ ನಂಬರ್ ಶಾಲೆ ಕಡೆ. ಪ್ರತಿ ವರ್ಷ ನಾವು ಎಲ್ಲ ಹಬ್ಬನೂ ಎಲ್ಲರೂ ಸೇರಿನ ಮಾಡ್ತೀವಿ. ಎಲ್ಲರೂ ಸೇರಿನ ಆಚರಣೆ ಮಾಡ್ತೀವಿ. ಈ ವರ್ಷನೂ ನಾಗಪ್ಪನ ಹಬ್ಬನ ಎಲ್ಲರೂ ಸೇರಿ ಆಚರಣೆ ಮಾಡಿದ್ವಿ. ರಚನಾ ಅಂತ.
3ನೇ ನಂಬರ್ ಶಾಲೆ, ಒಕ್ಕಲಿಗೇರಿ ಓಣಿ. ನಾವು 5 ದಿನದ ಪಂಚಮಿ. ಮೊದಲನೇ ದಿನ, ಎರಡನೇ ದಿನ ಹೊರಗಿನ ಹಾಲು, ಮೂರನೇ ದಿನ ಒಳಗಿನ ಹಾಲು, ವರ್ಷ ತೊಡಕು ಅಂತಂದೇಳಿ ಇದೆಲ್ಲ ಹಬ್ಬ ಮಾಡ್ತೀವಿ. ಆದರೆ ಹಾಲು ಹಾಕೋ ದಿವಸ ಅಳ್ಳು, ಕೊಬ್ಬರಿ ಬಟ್ಲ, ಅಳ್ಳಿಟ್ಟು, ಐದು ಥರದ ಹುಂಡಿ, ಉಸುಳಿ ಎಲ್ಲ ಹಾಕಿ ನಾವೆಲ್ಲ ಹೆಣ್ಣು ಮಕ್ಕಳು ಸೇರಿ ಹಾಲನ್ನು ಹಾಕುತ್ತೇವೆ. ಖುಷಿ ಆಯ್ತು. ನಾವು ಯಾವಾಗಲೂ ಹೆಣ್ಣು ಮಕ್ಕಳು ಸೇರಿ ಹಾಲನ್ನು ಹಾಕುತ್ತೇವೆ ನಮ್ಮ ಓಣ್ಯಾಗ.